31ನೆಯ ವಿಶ್ವ ಆದಿವಾಸಿ ದಿನಾಚರಣೆ. ಪ್ರತಿ ವರ್ಷ ವಿಶ್ವ ಆದಿವಾಸಿ ದಿನವನ್ನು ರಾಜ್ಯ ಸರ್ಕಾರವೇ ಆಚರಿಸಬೇಕು ಅಂತ ಜಂತಲಿ ಶಿರೂರು ಆದಿವಾಸಿ ಬುಡಕಟ್ಟು ಹಿಂದೂ ಹರಣಶಿಕಾರಿ ಪಾರದಿ ಸಮುದಾಯ ಮುಖಂಡ ನಾರಾಯಣ ಹರಣಶಿಕಾರಿ ಮಾತನಾಡಿದರು. ದಿನಾಚರಣೆ ಆಚರಿಸುವ ಮೂಲಕ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಸಂದರ್ಭದಲ್ಲಿ ಮಾರುತಿ ಹರಣಶಿಕಾರಿ, ಅರ್ಜುನ್ ಕಟ್ಟಿಮನಿ, ದಲ್ಲೆಪ್ಪ ಕಟ್ಟಿಮನಿ, ಬಸಪ್ಪ ಚವ್ಹಾಣ್, ಚಂದ್ರು ಹರಣಶಿಕಾರಿ, ಶೇಖಪ್ಪ ಚವ್ಹಾಣ್, ಮಂಜುನಾಥ್ ಹರಣಶಿಕಾರಿ, ರಾಮಪ್ಪ ಹರಣಶಿಕಾರಿ, ನಾಗಪ್ಪ ಹರಣಶಿಕಾರಿ ಹಾಗೂ ಜಂತಲಿ ಶಿರೂರು ಗ್ರಾಮದ ಹರಣಶಿಕಾರಿ ಸಮುದಾಯದವರು, ಗ್ರಾಮದ ಗುರು ಹಿರಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮರಿಯಜ್ಜ ಎಂಎಚ್, Rashtra Kranti News, ಮುಂಡರಗಿ.
ದಿನದ ದಿನಾಚರಣೆ ಆದಂಥ ಜಂತ್ಲಿ ಶಿರೂರು ಗ್ರಾಮದ ಹಿರಿಯರು ಹಾಗೂ ಯುವಕರು ಇವರೆಲ್ಲರೂ ಸೇರಿ ಈ ಆದಿವಾಸಿ ಬುಡಕಟ್ಟು ಸಮುದಾಯದ
ಅವ ಕರೆಕ್ಟ್ ಬ್ಯಾನರ್ ಗಿನರ್
ಎಂಬುವ ಬಿರ್ಸಾ ಮುಂಡಾ ಎಂಬ ಹೋರಾಟಗಾರರನ್ನು ಇವತ್ತು ಜಂತ್ಲಿ ಶಿರೂರು ಗ್ರಾಮದಲ್ಲಿ ಎಲ್ಲ ಯುವಕರು ಹಿರಿಯರು ಸೇರಿ 31ನೇ ಆಚರಣೆಯನ್ನು ಅಂಗವಾಗಿ ಮಾಡಲಾಗಿದೆ.
ಹಾಕಂದಿರ.